ಮಿನಿಮಮ್ ನಮ್ಮಲ್ಲಿ ಹತ್ತು ಸಾವಿರ ಜನ ಸೇರಿದ್ದಾರೆ ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ. ಮೂರು ವರ್ಷಗಳು ಐವತ್ತೈದು ಸಾವಿರ, ಅರವತ್ತು ಸಾವಿರ ಮತ್ತು ಎಪ್ಪತ್ತು ಸಾವಿರ ಸೇರಿದ್ರು ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಇಪ್ಪತ್ತು ಮತ್ತು ಇಪ್ಪತ್ತೊಂದು ಕೋವಿಡ್ ಬಂದಿದ್ದರಿಂದ ಆಗಲಿಲ್ಲ. ಅದಾದಮೇಲೆ ಪ್ರಧಾನಿಗಳು ಬಂದರು ಎಪ್ಪ ಇಪ್ಪತ್ತೆರಡರಲ್ಲಿ, ಅವಾಗ ಹದಿನೇಳು ಸಾವಿರ ಜನ ಸೇರಿದರು. ಅದಾದಮೇಲೆ ಕನ್ಸಿಸ್ಟೆಂಟಾಗಿ ಹತ್ತು ಸಾವಿರ ಜನ ಸೇರಿದ್ದಾರೆ. ಈ ಸಲ ಹತ್ತು ಸಾವಿರ ಪ್ಲಸ್ ಇನ್ನೊಂದು ಎರಡು ಮೂರು ಸಾವಿರ ಜನ ಜಾಸ್ತಿ ಸೇರುವ ಸಾಧ್ಯತೆಯೂ ಇದೆ.
ಹ್ಮ್
ಉತ್ಸಾಹ ಜಾಸ್ತಿ ಇದೆ ಮತ್ತು ತುಂಬ ರೀಚ್ ಔಟ್ ಆಗಿದ್ದಾರೆ.
ಹ್ಮ್
yoga ಆರ್ಗನೈಸೇಷನ್ಸ್ ಮತ್ತು ಸರ್ಕಾರ ಎರಡೂ ರೀಚ್ ಔಟ್ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ಮೈಸೂರಲ್ಲಿ yoga yoga ಅನ್ನೋ ಸಂಸ್ಕೃತಿ ಜಾಸ್ತಿ ಆಗ್ತದೆ ಅಂತ ಅನ್ಸಿದೆ ಅನ್ಸಿದೆ ಸರ್ ಈ ಒಂದು ಪರಿಸ್ಥಿತಿ.
ಹೌದು, ಎರಡು ಸಾವಿರದ ಹದಿನೈದಕ್ಕೆ ಮುಂಚೆ ಒಂದು ಮುನ್ನೂರು yoga ಶಾಲೆಗಳಿತ್ತು. ಒಂದು yoga ಶಾಲೆಯಲ್ಲಿ ಆ್ಯಾವ್ರೇಜ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇರೋರು. ಇವತ್ತೊಂದು ಐನೂರಕ್ಕೂ ಜಾಸ್ತಿ yoga ಶಾಲೆಗಳಿದೆ. ಇದು ಡೈರೆಕ್ಟ್ಲಿ ಶಾಲೆಗಳಾಗಿ ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಮಿನಿಮಮ್ ಪಾರ್ಟಿಸಿಪೇಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದರ ಜೊತೆಗೆ ತುಂಬ ಜನ ಆನ್ಲೈನಲ್ಲಿ ಹೇಳ್ಕೊಡ್ತಾ ಇದ್ದಾರೆ.
ಹ್ಮ್
ಮತ್ತು ಇದಾದ ನಂತರ ಎರಡು ಸಾವಿರದ ಹದಿನೈದರ ನಂತರ ಡೆವಲಪ್ಮೆಂಟ್ ಅಂತಂದರೆ ಪ್ರತಿಯೊಂದು ಪ್ರೈವೇಟ್ ಶಾಲೆಯಲ್ಲಿ ಒಂದು yoga ಟೀಚರ್ ಇದ್ದೇ ಇದ್ದಾರೆ.
ಹ್ಮ್
ಹಾಗಾಗಿ ಯೋಗವನ್ನು ಮಕ್ಕಳಿಗೆ ಕಲಿಸ್ಕೊಡುವಂಥ ಕಾರ್ಯಕ್ರಮ ನಡೀತಾನೇ ಇದೆ.
ಹ್ಮ್
ಆನ್ಲೈನಲ್ಲಿ ಸುಮಾರು ಇವತ್ತೊಂದು ಸಾವಿರ ಜನಕ್ಕೂ ಜಾಸ್ತಿ ಆನ್ಲೈನಲ್ಲೇ ಹೇಳ್ಕೊಡ್ತಾ ಇದ್ದಾರೆ. ಹಾಗಾಗಿ yoga ಬೆಳೆದಿದೆ.
ಈ
ಇದಾದ ನಂತರ ಬಹುಶಃ ಕಳೆದ ಹತ್ತು ವರ್ಷದಲ್ಲಿ ಒಂದು ಹತ್ತು ಸಾವಿರ ಟೀಚರ್ಸ್ಗೆ ಕೆಲಸ ಸಿಕ್ಕಿರ್ಬೋದು ಇಲ್ಲಿ.
ಹಾ ಹಾ ಹಾ
ಅದು ಗ್ರೇಟ್ ಅಚೀವ್ಮೆಂಟು. ಮೈಸೂರಲ್ಲಿ ಪ್ರತಿ ಸಲ ಹತ್ತು ಸಾವಿರಕ್ಕಿಂತ ಕಡಿಮೆ ಇಲ್ಲ. ಇದು ಮೈಸೂರಿನ ಒಂದು ರೆಕಾರ್ಡ್.
ಅಂದ್ರೆ ದಕ್ಷಿಣ ಭಾರತದಲ್ಲಿ ಮೈಸೂರೇ ಅತಿ ಹೆಚ್ಚು yoga ಯೋಗಗೆ ಗುರುತಿಸ್ಕೋತಾರದು ಅಂತ ಆಯ್ತು ಸರ್, ಇಡೀ ದೇಶದಲ್ಲೇ.
ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಮೈಸೂರೇ ಗುರುತಿಸ್ಕೊತಾ ಇರೋದು.
ಹಾ.
ಇದನ್ನು ನಾವು ಸ್ಟೇಟ್ ಗೌರ್ಮೆಂಟ್ಗೂ ತಲುಪಿಸಿದ್ದೀವಿ yoga ಫೆಡರೇಷನ್ನಿಂದ, ಸೆಂಟ್ರಲ್ ಗೌರ್ಮೆಂಟ್ಗೂ ತಲುಪಿಸಿದ್ದೀವಿ. ನಾವು ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಸೆ ನೆಗೋಷಿಯೇಟ್ ಮಾಡಿದ್ರಿಂದನೇ ಪ್ರಧಾನಿಗಳಲ್ಲಿ ಬರೋ ಹಾಗೆ ಆಯಿತು.
ಹ್ಮ್
ಇಲ್ಲಿನ ವಾತಾವರಣ ಚೆನ್ನಾಗಿತ್ತು ಮತ್ತು ಉತ್ಸಾಹ ನೋಡಿದ್ದಾರೆ, ಫೋಟೋಗ್ರಾಫ್ಸ್ ನೋಡಿದ್ದಾರೆ. ನಾವೆಲ್ಲ ಡಾಕ್ಯುಮೆಂಟ್ ಮಾಡಿ ಪ್ರಧಾನಿಗಳ ಆಫೀಸಿಗೆ ಕಳಿಸ್ಕೊಟ್ಟಿದ್ವಿ.
ಹ್ಮ್
ಹಾಗಾಗಿ ಸ್ಟೇಟ್ ಗೌರ್ಮೆಂಟಿಂದ ಈಗ ನಾಳೆ ಒಂದು ಪ್ರಪೋಸಲ್ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಏನಂತಂದರೆ ಮೈಸೂರನ್ನು yoga ಡಿಸ್ಟ್ರಿಕ್ಟ್ ಮಾಡಬೇಕು ಅಂತ. ನಾವು yoga ಹಬ್ ಅಂತ ಕೇಳಿದ್ವಿ, yoga ಡಿಸ್ಟ್ರಿಕ್ಟ್ ಅಂತ ಮಾಡಬೇಕು ಅಂತ ಪ್ರಪೋಸಲನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಪ್ರಧಾನಿಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ.
ಹ್ಮ್ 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 ಆಗ್ ಅದು yoga ಡಿಸ್ಟಿಕ್ ಅಂತ ಆದಂಥ ಸಂದರ್ಭದಲ್ಲಿ ಆಗುವಂಥ ಬೆನಿಫಿಟ್ಗಳೇನಿದೆ ಸರ್ ಮೈಸೂರು ಬಗ್ಗೆ?
ಇಲ್ಲಿ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ ಓಪನ್ ಆಗುತ್ತೆ, ಒಂದು yoga ಯೂನಿವರ್ಸಿಟಿ ಓಪನ್ ಆಗುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಸರ್ಕಾರದ ಜೊತೆನೇ ಆಗುತ್ತೆ ಅಥವಾ ಸರ್ಕಾರದ್ದೇ ಆಗುತ್ತೆ ಅಥವಾ ಸರ್ಕಾರ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲೂ ಆಗುತ್ತೆ.
ಹ್ಮ್
ಈಗ ಜೆ ಎಸ್ ಎಸ್ ಅಲ್ಲಿ ಒಂದು ದೊಡ್ಡ ಪ್ರಮಾಣದ yoga ನೆಟ್ವರ್ಕ್ ಇದೆ ಮತ್ತು yoga ಎಜುಕೇಷನ್ ಇದೆ. ಯೂನಿವರ್ಸಿಟಿ ಆಫ್ ಮೈಸೂರಲ್ಲೂ ಇದೆ. yoga ಯೂನಿವರ್ಸಿಟಿನೇ yoga ಡಿಸ್ಟ್ರಿಕ್ಟೇ ಆಗಿಬಿಟ್ರೆ ಒಂದು ದೊಡ್ಡ yoga ಯೂನಿವರ್ಸಿಟಿನೇ ಆಗುತ್ತೆ ಮೈಸೂರಲ್ಲಿ. ಈಗ ಬೇರೆ ಯೂನಿವರ್ಸಿಟಿಗಳಲ್ಲಿ ಒಂದು ಕರಿಕ್ಯುಲಮ್ yoga ಆಗಿದೆ.
ಸೊ
ಮೈಸೂರು ಡಿಸ್ಟ್ರಿಕ್ಟನ್ನೇ yoga ಡಿಸ್ಟ್ರಿಕ್ಟ್ ಅಂತ ಡಿಕ್ಲೇರ್ ಮಾಡಿದ್ರೆ ಮೈಸೂರಲ್ಲಿ ಒಂದು ದೊಡ್ಡ ರಿಸರ್ಚ್ ಸೆಂಟರ್ ಶುರುವಾಗುತ್ತೆ.
ಈ ಹಿಂದೆ ಪ್ರಧಾನಮಂತ್ರಿಗಳು ಬಂದಾಗ ನೀವು ಕೂಡ ಅದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡಿದ್ರಿ. ಅಂದ್ರೆ ಅದು ಕೊಟ್ಟಿದ್ದಲ್ಲ ಸರ್.
ಹೌದು, ಹೌದು, ಪ್ರತಿ ವರ್ಷ ಇಲ್ಲೇನು ನಡೀತಾ ಇದೆ ಇದರ ಡೆ ಇದನ್ನು ರಿಪೋರ್ಟ್ಸ್ಗಳನ್ನು ನಾವು ಪ್ರಧಾನಿಗಳಿಗೆ ಕಳಿಸ್ಕೊಟ್ಟಿದ್ದೀವಿ, ಕಳಿಸ್ಕೊಡ್ತಾ ಇದ್ವಿ.
ಹ್ಮ್
ಒಂದು ಸಲ ಅವ್ರನ್ನ ಭೇಟಿ ಮಾಡೋ ಅವಕಾಶನೂ ಸಿಕ್ತು. ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ನಾನು ಮೈಸೂರಿಗೆ ಏನು ಬೇಕಾದ್ರೂ ಫೆಸಿಲಿಟಿ ಕೊಡ್ತೀನಿ, ಮೈಸೂರು ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅಂತ.
ಹ್ಮ್
ಸೊ ಹಾಗಾಗಿ ಇಲ್ಲಿ ಇಲ್ಲಿನ ಕ್ವಾಲಿಟಿ ಆಫ್ yoga ಎಜುಕೇಷನ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಬೇರೆ ಕಡೆ ಇರೋದಕ್ಕಿಂತ ಯಾವುದೇ ಭಾಗದಲ್ಲಿ, ಹರಿದ್ವಾರದಲ್ಲಿ ತುಂಬ ಚೆನ್ನಾಗಿದೆ, ಋಷಿಕೇಶದಲ್ಲಿ yoga ಯೂನಿವರ್ಸಿಟಿ ಇದೆ, ಹಾಗೆ ಮೈಸೂರಲ್ಲಿ ಕೂಡ ಒಂದು ತುಂಬ qualitative education of on yoga ಇದೆ.
ಅಂದ್ರೆ ನೀವು ಪ್ರಧಾನ ಮಂತ್ರಿ ಅವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ನೀವು ಕೂಡ ಪ್ರಪೋಸ್ ಮಾಡಿದ್ರಿ ಅಲ್ಲ ಸರ್, ಅಂದ್ರೆ ಈ ಮೈಸೂರಿನ
ಹೌದು ಹೌದು, ಭೇಟಿ ಮಾಡಿದ್ದೀವಿ, ಪ್ರಪೋಸ್ ಮಾಡಿದ್ದೀವಿ.
ಹ್ಮ್
ಪ್ರಧಾನಿಗಳ ಸಹಮತನೂ ಇದೆ. ಹೌದು, ಇಲ್ಲಿ ಒಂದು yoga ಪ್ರಮೋಷನ್ ಹಬ್ ಆಗಬೇಕು ಅಂತ ಅವರು ಹೇಳಿದ್ದಾರೆ.
ಅಂದ್ರೆ ಈ ವರ್ಷದಲ್ಲಿ ಆಗೋ ಆಗೋ ನಿರೀಕ್ಷೆ ಏನಾರ ಇದೆಯಾ ಸರ್?
ಖಂಡಿತ ನಾಳೆ ಏನಾದರೂ ಅದು ಅನೌನ್ಸ್ಮೆಂಟ್ ಆದರೆ ಇಮ್ಮಿಡಿಯೇಟ್ಲಿ ಸೆಂಟ್ರಲ್ ಗೌರ್ಮೆಂಟಿಂದನೂ ಅಪ್ರೂವಲ್ ಸಿಗುತ್ತೆ.
ಹ್ಮ್
ಮೈಸೂರಿಗೆ ಒಂದು ದೊಡ್ಡ ಗಿರಿ ಗಿರಿ ಬರುತ್ತದೆ. ಆಮೇಲೆ ಬೇಕಾದಷ್ಟು ಜನ ಬೇರೆ ಬೇರೆ ಕಡೆಯಿಂದ ಔಟ್ ಆಫ್ mysore, ಇಂಡಿಯಾ ಒಳಗಡೆ ಮತ್ತು ಇಂಡಿಯಾದಿಂದ ಹೊರಗಡೆ ಇಲ್ಲಿಗೆ ಬಂದು ಕಲಿಯುವ ಸಾಧ್ಯತೆಗಳು ತುಂಬ ಇದೆ.
ಹ್ಮ್
ಈಗ ನಮ್ಮಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಸಾವಿರ ಜನ ಕಲೀಲಿಕ್ಕೆ ಹೊರಗಡೆಯಿಂದ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸಾವಿರ ಜನ ಬರೀ ಒಂದು ಸಾವಿರ ಆಗಲ್ಲ, ಆವಾಗ ಒಂದು ಹತ್ತು ಸಾವಿರ ಜನನೂ ಆಗ್ಬೋದು. ಹಾಗೆ
mysuru ಟೂರಿಸಮ್ ಅಲ್ಲಿ yoga ಕೂಡ ಒನ್ ಆಫ್ the major ಪಾರ್ಟ್ನ role play ಮಾಡ್ತಾ ಇದೆ ಅಂತ.
ಹೌದು, ಎರಡು ಸಾವಿರದ ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ mysuru ಟೂರಿಸಂ ಡಿಪಾರ್ಟ್ಮೆಂಟಿಂದನೇ ಇನಿಷಿಯೇಟಿವ್ ತೊಗೊಂಡಿದ್ದು. ಆಯುಷ್ ಡಿಪಾರ್ಟ್ಮೆಂಟ್, mysuru ಟೂರಿಸಮ್ ಮತ್ತು ನೆಹರು ಯುವ ಕೇಂದ್ರ, ಹೀಗೆ ಜೆ ಎಸ್ ಎಸ್ ಒಂದು ದೊಡ್ಡ ಪ್ರಮಾಣದಲ್ಲಿ ಸಪೋರ್ಟ್ ಕೊಡ್ತು. ಹೀಗೆ ಈ ದೊಡ್ಡ ದೊಡ್ಡ ಆರ್ಗನೈಸೇಷನ್ ಇದ್ದದ್ರಿಂದ yoga ಫೆಡರೇಷನ್ ಆಫ್ mysuru ಈ ಎಲ್ಲ ಆರ್ಗನೈಸೇಷನ್ಸ್ ಜೊತೆಗೆ ಸೇರಿ ಇವತ್ತು ಒಂದು ಯೋಗವನ್ನು ಒಂದು ಸ್ಟ್ಯಾಂಡರ್ಡೈಸ್ ಮಾಡಿದ್ದೀವಿ.
ಹ್ಮ್.
ಗ್ಲೋಬಲ್ yoga ಪ್ಲ್ಯಾಟ್ಫಾರ್ಮ್ಗೆ ನಾವು ತೊಗೊಂಡೋಗಿದ್ದೀವಿ.